ನಮಸ್ಕಾರ. ಧೈರ್ಯ ಮತ್ತು ಆತ್ಮವಿಶ್ವಾಸದ ಸಂಕೇತವಾದ ಮೇಷರಾಶಿ ವೀಕ್ಷಕರೇ, ಹೊಸ ಕೆಲಸ, ಹೊಸ ಸವಾಲು, ಹೊಸ ಆರಂಭ ಎಂದರೆ ಮೊದಲು ಮುಂದೆ ಬರುವವರು ನೀವೇ ಅಲ್ಲವಾ? ಅಂತಹ ಶಕ್ತಿಶಾಲಿ ನಿಮಗೆ ನಮ್ಮ ರಾಶಿ ಹಬ್ ಚಾನೆಲ್ನಿಂದ ಹೃದಯಪೂರ್ವಕ ಸ್ವಾಗತ. ನೀವು ಇನ್ನೂ ನಮ್ಮ ಕುಟುಂಬದ ಭಾಗವಾಗಿಲ್ಲ ಅಂದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ನಿಮ್ಮ ರಾಶಿಯ ಶಕ್ತಿಗಾಗಿ ಓಂ ಶೂಂ ಶುಕ್ರಾಯ ನಮಃ ಎಂದು ಕಾಮೆಂಟ್ ಮಾಡುವುದು ಮರೆಯಬೇಡಿ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷವು ನಿಮಗೆ ಜಯ, ಯಶಸ್ಸು ಮತ್ತು ಆತ್ಮತೃಪ್ತಿಯನ್ನು ನೀಡಲಿ ಎಂದು ಆಶಿಸುತ್ತಾ ಮೇಷರಾಶಿಯವರೇ, ಬನ್ನಿ ಈಗ ನೋಡೋಣ ಜನವರಿ ಒಂದನೆಯ ದಿನ ನಿಮ್ಮ ರಾಶಿಗೆ ಏನು ಸೂಚಿಸುತ್ತದೆ ಎಂದು. ಮೊದಲು ನಿಮ್ಮ ಒಟ್ಟು ಇವತ್ತಿನ ರಾಶಿಫಲ ಹೇಗಿದೆ ಎಂದು ತಿಳಿಯೋಣ. ಇಂದು ನಿಮ್ಮ ಸಂಪತ್ತು ವೃದ್ಧಿಯಾಗಲಿದೆ. ಕೌಟುಂಬಿಕ ಜೀವನದಲ್ಲಿ ಸಂತೋಷ ಇರುತ್ತದೆ. ಆದರೆ ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ ಸ್ವಲ್ಪ ಹೆಚ್ಚಾಗಬಹುದು. ನಿಮ್ಮಲ್ಲಿರುವ ಭಯದಿಂದ ಸ್ವಲ್ಪ ತೊಂದರೆಗಳಿಗೆ ಒಳಗಾಗಬಹುದು. ನೀವು ಇದನ್ನು ಸರಿಪಡಿಸಿಕೊಂಡರೆ ನಿಮ್ಮ ಈ ದಿನ ಉತ್ತಮವಾಗಿ ಕಾಣುತ್ತೀರಿ. ಉದ್ಯೋಗದ ಅವಕಾಶಗಳು ಕೂಡ ಬದಲಾವಣೆಗಳು ಆಗುವ ಸೂಚನೆ ಇದೆ. ಇವತ್ತು ನಿಮ್ಮ ಕೆಲಸದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮವಾದ ಫಲಿತಾಂಶವನ್ನು ಪಡೆಯಬಹುದು. ನಿಮ್ಮ ಕೋಪವನ್ನು ನೀವು ಸ್ವಲ್ಪ ನಿಯಂತ್ರಿಸಿಕೊಂಡರೆ ಉತ್ತಮ ಕೆಲಸ ಮತ್ತು ಆತುರಪಟ್ಟು ನಿರ್ಧಾರಗಳನ್ನು ಕೈಗೊಳ್ಳಬೇಡಿ. ನಿಮ್ಮ ಈ ದಿನದ ಆರಂಭದ ಸೂಚನೆ. ಹೊಸ ವರ್ಷ ನಿಮ್ಮೊಳಗಿನ ಈ ದಿನ ಆತ್ಮವಿಶ್ವಾಸ ಗಟ್ಟಿಯಾಗಿ ಎದ್ದು ಕಾಣುತ್ತದೆ. ಇಷ್ಟು ದಿನ ಕೆಲವೊಂದು ವಿಚಾರಗಳಿಗೆ ತಲೆ ಕೆಡಿಸಿಕೊಂಡಿದ್ದು ಇಂದು ಅದಕ್ಕೆ ಸ್ಪಷ್ಟ ಉತ್ತರಗಳು ರೂಪುಗೊಳ್ಳಲಿವೆ. ನಾನು ಮಾಡಬಲ್ಲೆ ಎಂಬ ಮನೋಭಾವನೆ ನಿಮ್ಮಲ್ಲಿ ಶಕ್ತಿಯಾಗಿ ಇರುತ್ತದೆ. ಇವತ್ತಿನ ನಿಮ್ಮ ಹಣಕಾಸಿನ ಸ್ಥಿತಿ. ಇವತ್ತು ನಿಮ್ಮ ಹಣಕಾಸಿನ ಸ್ಥಿತಿಯಲ್ಲಿ ಎಚ್ಚರಿಕೆ ಮತ್ತು ಬುದ್ಧಿವಂತಿಕೆ ಈ ಎರಡು ವಿಷಯಗಳು ಅತ್ಯಂತ ಮುಖ್ಯವಾದ ಅಂಶವಾಗಿದೆ. ಆಕಸ್ಮಿಕವಾಗಿ ನೀವು ಹಣ ಖರ್ಚು ಮಾಡುವ ಸಾಧ್ಯತೆಗಳು ಕೂಡ ಬರುವ ಮುನ್ಸೂಚನೆಗಳು ಇವೆ. ಆದರೆ ಅದೇ ಸಮಯದಲ್ಲಿ ಒಂದು ಸಣ್ಣ ಲಾಭದ ಅವಕಾಶಗಳು ಕೂಡ ಸೇರಿ ನಿಮ್ಮ ಕೈಗೆ ಬರಲಿದೆ. ನೀವು ಈ ಅವಕಾಶವನ್ನು ತಪ್ಪದೆ ಸರಿಯಾಗಿ ಬಳಸಬೇಕು. ಇನ್ನು ನಿಮಗೆ ಶುಭ ಸುದ್ದಿ, ನಿಮ್ಮ ಬಾಕಿ ಇರುವ ಹಣಗಳು ವಾಪಸ್ ಬರುವ ಸೂಚನೆಗಳು ಇವೆ ಮತ್ತು ಹೊಸ ಆದಾಯದ ಸೂಚನೆಗಳು ಮೂಡುತ್ತವೆ. ಹಾಗೂ ಅತಿ ಆತುರದಿಂದ ಸಾಲವನ್ನು ಕೊಡುವುದನ್ನು ನೀವು ತಪ್ಪಿಸಬೇಕಾಗಿ ಬರುತ್ತದೆ. ಮತ್ತು ದಾಂಪತ್ಯದ ಜೀವನದಲ್ಲಿ ಇವತ್ತು ನಿಮ್ಮ ಮಾತುಗಳೇ ನಿಮ್ಮ ಸಂಬಂಧಗಳ ದಿಕ್ಕನ್ನು ನಿರ್ಧರಿಸುತ್ತದೆ. ಆದ ಕಾರಣ ನೀವು ಮಾತುಗಳು ಆಡುವಾಗ ಸ್ವಲ್ಪ ಗಮನ ಇಟ್ಟು ಮಾತನಾಡಿ. ಸಣ್ಣ ವಿಷಯಗಳು ಕೂಡ ದೊಡ್ಡ ವಿಷಯ ಮಾಡಲೇಬೇಡಿ. ಈ ಕಾರಣದಿಂದಾಗಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಬೀಳುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತಿದೆ. ನೀವು ಶಾಂತವಾಗಿ ಮಾತನಾಡಿದರೆ ನಿಮ್ಮ ಪ್ರೀತಿ ಇನ್ನಿಷ್ಟು ಗಾಢವಾಗುತ್ತದೆ. ಅವಿವಾಹಿತರಿಗೆ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮಗೆ ವಿಶೇಷ ಮನಸ್ಸಿನಲ್ಲಿ ಭಾವನೆ ಮೂಡಬಹುದು. ದಾಂಪತ್ಯ ಜೀವನದಲ್ಲಿ ಸ್ಪಷ್ಟತೆ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ಇವತ್ತು ನಿಮ್ಮ ಪ್ರೀತಿಯ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲಕರ ದಿನ. ಉದ್ಯೋಗ ಮತ್ತು ವ್ಯವಹಾರ. ಕೆಲಸದ ವಿಷಯದಲ್ಲಿ ನಿಮ್ಮ ಶ್ರಮ ಇವತ್ತು ಎಲ್ಲರಿಗೂ ಕೂಡ ಗಮನಕ್ಕೆ ಬರುತ್ತದೆ. ಈ ವಿಷಯದಿಂದ ನಿಮ್ಮ ಮನಸ್ಸಿಗೆ ಸಾಕಷ್ಟು ನೆಮ್ಮದಿ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಹಾಗೂ ಮೇಲಧಿಕಾರಿಗಳಿಂದ ಮೆಚ್ಚುಗೆ ಮತ್ತು ಜವಾಬ್ದಾರಿಗಳು ಕೂಡ ಹೆಚ್ಚಾಗುವ ಸೂಚನೆಗಳಿವೆ. ಉದ್ಯೋಗಸ್ಥರಿಗೆ ಹೊಸ ಕೆಲಸ ಅಥವಾ ನೀವು ಕೈ ಹಾಕಿದ ಪ್ರಾಜೆಕ್ಟ್ಗಳು ಯಶಸ್ವಿ ಆಗಬಹುದು. ನೀವು ಮಾಡುವ ನಿರ್ಧಾರಗಳು ಈ ಇತರರ ಮೇಲೆ ಪ್ರಭಾವ ಬೀರುತ್ತದೆ. ವ್ಯವಹಾರದಲ್ಲಿ ನಿಮ್ಮ ಹಳೆಯ ಗ್ರಾಹಕರಿಂದ ಲಾಭ ಗಳಿಸಬಹುದು. ನೀವು ಮಾಡುವ ಹೊಸ ಒಪ್ಪಂದಗಳು ನಿಧಾನವಾಗಿ ಮುಂದಕ್ಕೆ ಸಾಗುತ್ತವೆ. ಆರೋಗ್ಯ. ಶಾರೀರಿಕವಾಗಿ ನೀವು ಚೆನ್ನಾಗಿದ್ದರೂ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ನಿಮ್ಮಲ್ಲಿ ಮಾನಸಿಕ ಒತ್ತಡಗಳು ಸ್ವಲ್ಪ ಕಾಡಬಹುದು. ಸಮಯಕ್ಕೆ ಸರಿಯಾಗಿ ಊಟ, ನಿದ್ರೆ, ವ್ಯಾಯಾಮ ಹಾಗೂ ಮುಖ್ಯವಾಗಿ ಧ್ಯಾನ ಮಾಡಿ. ಇದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನಡಿಗೆ ಅಥವಾ ತಪ್ಪದೆ ಧ್ಯಾನ ಮಾಡಿ. ಮೊಬೈಲ್ ಬಳಕೆ ಮತ್ತು ಟಿವಿ ನೋಡುವುದು ಕಡಿಮೆ ಮಾಡಿ. ಕುಟುಂಬ. ಇವತ್ತು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬಹಳಷ್ಟು ಗೌರವ ಮತ್ತು ಮನಸ್ಸಿಗೆ ಶಾಂತಿ ದೊರಕುತ್ತದೆ. ಒಬ್ಬರು ಹಿರಿಯರಿಂದ ನಿಮಗೆ ಉತ್ತಮ ಸಲಹೆ ದೊರಕುವ ಸಾಧ್ಯತೆ ಇದೆ. ನಿಮ್ಮ ಸಂಬಂಧಿತ ಮನೆಯ ವಿಚಾರಗಳಲ್ಲಿ ಒಳ್ಳೆಯ ಶುಭ ಸುದ್ದಿ ಕೇಳಿ ಬರುವ ಸೂಚನೆ ಇದೆ. ಇವತ್ತಿನ ಅದೃಷ್ಟ. ಇಂದು ಅದೃಷ್ಟ ಅಂತ ನಿಮ್ಮ ಪರವಾಗಿಯೇ ಇದೆ. ಆದರೆ ನಿಮ್ಮ ಪರಿಶ್ರಮವಿಲ್ಲದೆ ದೊರಕಲು ಸಾಧ್ಯವಿಲ್ಲ. ನೀವು ಹಾಕುವ ಪ್ರಯತ್ನಕ್ಕೆ ನಿಮಗೆ ತಕ್ಕ ಫಲ ಸಿಗುತ್ತದೆ. ಶುಭ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ. ಶುಭ ಬಣ್ಣ ಕೆಂಪು, ಶುಭ ಸಂಖ್ಯೆ ಒಂದು. ಪರಿಹಾರ: ಓಂ ಅಂಗಾರಕಾಯ ನಮಃ ಎಂದು ಹನ್ನೊಂದು ಬಾರಿ ಜಪಿಸಿ. ಸಾಧ್ಯವಾದರೆ ಯಾರಿಗಾದರೂ ಸ್ವಲ್ಪ ಸಹಾಯ ಮಾಡಿ, ಅದೃಷ್ಟ ದ್ವಿಗುಣವಾಗುತ್ತದೆ. ಇದು ನಿಮ್ಮ ದಿನ ಧೈರ್ಯಗಳ ಮೇಲೆ ನಿಂತಿದೆ. ನಿಮ್ಮ ಧೈರ್ಯವೇ ನಿಮ್ಮ ಒಂದು ಆಯುಧ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಮತ್ತು ಆತ್ಮವಿಶ್ವಾಸದಿಂದ ಕೆಲಸ ಮಾಡಿ, ನಿಮಗೆ ಯಶಸ್ಸು ಅನ್ನೋದನ್ನ ಸಿಕ್ಕೇ ಸಿಗುತ್ತದೆ.